ಏ ಶಾಂತಕ್ಕ, ಬಾರೆ ಬಟ್ಟೆ ತೊಳೆಯಕ್ ಹೋಗೋಣ, ಸ್ವಲ್ಪ ಬಟ್ಟೆ ಇದಾವೆ, ಹೋಗಿ ತೊಳ್ಕೊಂಡು ಜಲ್ದ್ ಬರೋಣ ಬತ್ತಿ. ಹ್ಞೂ ಗಂಗಜ್ಜಿ ಬತ್ತೀನಿ, ಹೋಗೋಣ ಇಬ್ರೂನು. ಬಟ್ಟೆ ಎಲ್ಲ ಕುಡಿಕಂತ್ನಿ, ಕುಡಿಕೊಂಡು ಬತ್ತೀನಿ, ಜಲ್ದಿ ಹೋಗೋಣ. ಲಕ್ಕಮ್ಮನು ಬತ್ತಿದ್ಲೇನ ಕಣೆ ಬಟ್ಟೆ ತೊಳೆಯಕ್ಕೆ, ಕೇಳ್ಬೇಕಿತ್ತು ಒಂದ್ ಮಾತು. ಬಂದ್ರೆ ಮೂವರು ಹೋಗಿ ಮೂವರು ಮಾತಾಡ್ಕೊಂಡು ತೊಳ್ಕೊಂಡು ಬರ್ಬೋದು. ಹ್ಞೂ ಗಂಗಜ್ಜಿ ಬತ್ತಾಳಂತೆ, ಹೋಗೋಣ ಬರ್ರಿ, ಮೂವರು ತೊಳ್ಕೊಂಡು ಬರೋಣ. ಬರ್ರಿ ಶಾಂತಕ್ಕ ನಿಂಗಜ್ಜಿ, ರಪ್ ರಪ್ನ ಹೋಗೋಣ. ಅಯ್ಯೋ ಲಕ್ಕಮ್ಮ, ನಿನ್ನೆ ಕಾಯ್ತಾ ಇದ್ವಿ, ಇವಾಗ ನೀನೇ ರಪ್ ರಪ್ನೆ ಬರೀ ಹೋಗೋಣ ಅಂತೀಯ. ಬಟ್ಟೆ ತೊಳೆಯೋಕೆ ಬಂಡೆ ಸಿಗಲ್ಲ, ಅವ್ರು ಇವ್ರು ಬಂದು ಬಂಡೆ ಹಿಡ್ಕೊಂತಾರ. ಅದಕ್ಕೆ ಮಳೆ ಬಂದು ಈ ಆಪಾಟಿ ರಜ್ಜಾಗೈತೆ ರೋಡು, ಹಂಗೆ ಹೋಗಕ್ಕೆ ಜಾಗನೇ ಸರಿ ಇಲ್ಲ, ಎಲ್ಲಿ ಜಾರ್ ಬೀಳ್ತನೋ ಅಂತ ಭಯ ಆಗ್ತೈತಿ. ಮಳೆ ಬಂದು ನೀರುನು ಚೆನ್ನಾಗಿ ಹರಿತಿದಾವೆ, ಬಟ್ಟೆ ತೊಳೆಯಕ್ಕೆ ಒಂಥರ ಚೆನ್ನಾಗಿರುತ್ತೆ. ಹ್ಞೂ ಗಂಗಜ್ಜಿ, ಆಮೇಲೆ ಜಾರ್ ಬಿದ್ದೀಯಾ, ಹುಷಾರಾಗೆ ಬಾ, ಹೋಗೋಣ. ಏನ್ ಸಾರ್ ಮಾಡಿದ್ದೆ ಗಂಗಜ್ಜಿ? ತೊಗರಿಕಾಳು ಸಾರು ಮಾಡಿದ್ದೆ ಶಾಂತಕ್ಕ, ನೀನೇನ್ ಮಾಡಿದ್ದೆ?
ಅಯ್ಯೋ, ರಾತ್ರಿದೇ ಬೆಳಕಾಳು ಸಾರಿತ್ತು, ಅದಕ್ಕೆ ಸ್ವಲ್ಪ ಅನ್ನ ಮಾಡಿದ್ದೆ. ನಮ್ಮ ಅಯ್ಯಪ್ಪ ರಂಗಣ್ಣವ್ರಿಗೆ ಬೆಳ ಬೆಳಗ್ಗೆನೆ ಕೂಲಿ ಹೋಗೈತೆ, ಮಧ್ಯಾಹ್ನನೇ ಬರೋದು, ಅದಕ್ಕೆ ಸ್ವಲ್ಪ ಅನ್ನ ಮಾಡ್ಕೊಂಡಿದ್ದೆ. ಏನು ಒಬ್ಳಿಗಲ್ಲ ಸಾಕು.
ನೀನೇನ್ ಮಾಡಿದ್ದೆ ಲಕ್ಕಮ್ಮ ಸಾರು? ನಮ್ದು ರಾತ್ರಿದು ಕೋಳಿ ಸಾರು ಮಾಡಿದ್ದೆ, ಅದೇ ಇತ್ತು, ಅದಕ್ಕೆ ಚಪಾತಿ ಮಾಡಿದ್ದೆ. ಅಯ್ಯೋ ಕೋಳಿ ಸಾರು ಅಂತ ಹೇಳಿದ್ರೆ ನಾನು ಒಂದು ಲೋಟ ತಗೊಂಡು ಬರ್ತಿದ್ದೆ. ನಮ್ಮ ಅಜ್ಜಂಗೆ ಕೋಳಿ ಸಾರು ಅಂದ್ರೆ ಇಷ್ಟ, ಒಂದು ಮುದ್ದೆ ಜಾಸ್ತಿನೇ ಉಣ್ತಾನೆ, ಉಂಡು ಮಲ್ಕೊಂತಿದ್ದೆ ಅದಕ್ಕೆ. ಅಯ್ಯೋ ತಂಗ್ಳು ಸಾರು ಐತೆ ಬಾ ಕೊಡ್ತೀನಿ, ತಗೊಂಡೋಗಿ ಕವಚಿ ಉಂಡು ರಾತ್ರಿಗೆ ಮಲ್ಕೊಂತಾನೆ ಸುಮ್ಮನೆ.
ಅಯ್ಯೋ ಮಳೆ ಬತ್ತೈತೆ, ಸರ್ ಸರ್ನು ಬಟ್ಟೆ ತೊಳಿರಿ ಹೋಗೋಣ, ಜಲ್ದೋಗಿ ಮನೆ ಸೇರ್ಕೊಂಬನ. ಈ ಮಳೆ ತಿರ್ಗಾ ಜಲ್ದ್ ಬಿಡಲ್ಲ.
ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ, ಜಾಸ್ತಿ ಜಾಸ್ತಿ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ನಿಮ್ಮ ಫ್ಯಾಮಿಲಿಗೂ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೊಂತಲೇ ನೋಡ್ತಿದ್ರಿ, ಇದು ನನ್ನ ರಿಕ್ವೆಸ್ಟ್ ಅನ್ಕೊಳ್ರಿ ನಿಂಗಜ್ಜಿದು.
ಅಯ್ಯೋ ನನ್ನವೆಲ್ಲ ಬಟ್ಟೆ ಆದು, ನಿಮ್ಮದು ಆಯ್ತಾ? ಹೋಗೋಣ.
ನಮ್ಮದು ಆಯಿತು ಶಾಂತಕ್ಕ, ಹೋಗೋಣ. ನಂದು ಆಯಿತು ಶಾಂತಕ್ಕ, ಹೋಗೋಣ ಜಲ್ದಿ ಮನೆಗೆ ಹೋಗೋಣ ಜಲ್ದಿ, ಇಲ್ಲಾಂದರೆ ಮಳೆ ಬಂದರೆ ಎಲ್ಲ ನೆಂದೋಗ್ಬೇಕಾದ್ರೆ ತಿರುಗಿ ನೀರು ಹೊಯ್ಕೋಬೇಕು. ನೀರು ಹೊಯ್ಕೊಂಡು ಬಟ್ಟೆ ತಗೊಂಡು ಬಂದಿದ್ದೀನಿ ತೊಳೆಯೋಕ್ಕೆ, ತಿರುಗಿ ಯಾವಳು ಹೋಗಿ ಬಟ್ಟೆ ಚೇಂಜ್ ಮಾಡ್ತಾಳೆ.
ನಿಂಗಜ್ಜಿ ಲಕ್ಕಮ್ಮ, ನಾವು ನಾಳೆ ನೀವು ನಾವು ಮೂವರು ಪೇಟೆಗೆ ಹೋಗಿ ಬಟ್ಟೆ ತಗೊಂಬರೋಣ, ಬತ್ತೀರಿ ಹೊಸ ವರ್ಷಕ್ಕೆ?
ಹ್ಞೂಕನ್ ಹೇಳ್ಸಂತವ ಬತ್ತೀವಿ ಹೋಗೋಣ, ನಾನು ಒಂದು ಸೀರೆ ತಗೊಂತೀನಿ. ಹ್ಞೂಕನ್ ಶಾಂತಕ್ಕ ಬತ್ತೀನಿ, ಇವಾಗ ಯಾವ್ಯಾವ ಹೊಸ ಹೊಸ ಸೀರೆ ಬಂದವಂತೆ ಒಂದು ತಗೊಂಬತ್ತೀನಿ.
ಸರಿ ನಡ್ರಿ ಹೋಗೋಣ ಮನೆ ಕಡೆಗೆ, ಎಲ್ಲ ಬಟ್ಟೆ ಅದು ಇನ್ನೇನೈತಿ, ಹೋಗಿ ಒಣಗಾಕನ.